ವರದಾನ ಸರಳ ವಿವರಣೆ. ಗೊಂದಲಮಯ ಆತ್ಮಗಳಿಗೆ ಸರಿಯಾದ ಮಾರ್ಗವನ್ನು ತೋರಿಸುವ ದೀಪಸ್ತಂಭದಂತೆ ಇರಿ. ಯಾವಾಗಲೂ ಶಾಂತಿ, ಪ್ರೀತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರಿ. ಯಾರಾದರೂ ದುಃಖವನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಬೇಡಿ. ಪ್ರತಿಯಾಗಿ ಆಶೀರ್ವಾದ ಮತ್ತು ಶಾಂತಿಯನ್ನು ನೀಡಿ. ಪ್ರೀತಿಯಿಂದ ಮಾತನಾಡಿ ಮತ್ತು ಇತರರನ್ನು ಕ್ಷಮಿಸಿ. ಮನೆಯಲ್ಲಿ ಶಾಂತಿಯನ್ನು ಸೃಷ್ಟಿಸಲು ಪ್ರಾರಂಭಿಸಿ. ನಿಮ್ಮ ಮನೆಯನ್ನು ದೇವಾಲಯದಂತೆ ಮಾಡಿ. ಸ್ಲೋಗನ್ ಸರಳ ವಿವರಣೆ. ಇತರರನ್ನು ಬದಲಾಯಿಸುವತ್ತ ಗಮನಹರಿಸಬೇಡಿ. ಬದಲಾಗಿ ಪರಮಪಿತ ಶಿವಬಾಬಾ ಅವರೊಂದಿಗೆ ಬಲವಾದ ಪ್ರೀತಿಯ ಸಂಬಂಧವನ್ನು ಬೆಳೆಸಿಕೊಳ್ಳಿ. ಈ ಸಂಪರ್ಕದಿಂದ ನೀವು ಶಾಂತಿ, ಶಕ್ತಿ ಮತ್ತು ತಿಳುವಳಿಕೆಯನ್ನು ಪಡೆಯುತ್ತೀರಿ. ಈ ಸಂಬಂಧದ ಮೂಲಕ ನೀವು ನಿಮ್ಮನ್ನು ಬದಲಾಯಿಸಿಕೊಂಡಂತೆ ಇತರರು ಸ್ವಾಭಾವಿಕವಾಗಿ ಪ್ರಭಾವಿತರಾಗುತ್ತಾರೆ ಮತ್ತು ಬದಲಾಗುತ್ತಾರೆ. ಮೊದಲು ನಿಮ್ಮನ್ನು ಬದಲಾಯಿಸಿಕೊಳ್ಳಿ. ನಿಮ್ಮ ಬದಲಾವಣೆಯು ಇತರರಲ್ಲಿ ಬದಲಾವಣೆಯನ್ನು ಪ್ರೇರೇಪಿಸುತ್ತದೆ. ಓಂ ಶಾಂತಿ.